ಹಾಂ ಸರ್, ನಮಸ್ಕಾರ, ಹೇಳಿ ಸರ್.
ಯಾರಿದು ಹೇಳಿ?
ನಮಗೆ ಸರ್ ಒಂದು ಈಗ ನಿಮ್ಮದು ಜನಪದ ಡ್ರಾ ಇದೆಯಲ್ಲ, ನಾವು ಹನುಮಂತ ಹನುಮಂತ ಮಾತಾಡ್ತಿರೋದು,
ಹೌದು, ತಾವು ಯಾರು? ಎಲ್ಲಿಂದ ಸರ್?
ಹುಬ್ಳಿಯಿಂದ ಮಾತಾಡ್ತಿರೋದು ರೀ.
ಓ, ರೈಲ್ವೆ ಡಿಪಾರ್ಟ್ಮೆಂಟಾ ನೀವು?
ಹೌದು ಹೌದು.
ರೈಲ್ವೆ ಮೊನ್ನೆ ಗಾಡಿ ನೀವೇ ಗಾಡಿ ತಗೊಂಡು ಹೋದದ್ದು?
ಹಾಂ ಹೌದು, ನಾವು ತೊಗೊಂಡೋಗಿದ್ದೆ.
ಹೌದು ಹೌದು, ಖುಷಿ ಆಯ್ತಾ?
ಹ್ಞೂ, ಏ ಖುಷಿ ಆಯ್ತು ಸರ, ಖುಷಿ ಆಯ್ತು.
ಖುಷಿ, okay, thank you thank you sir. Sir ಹೇಳಿ.
ಹ್ಞೂ ಹ್ಞೂ ಏನೋ ಮತ್ತೆ ಈಗ ನಿಮ್ಮ ಜನಪದ ಡ್ರಾ ಒಂದು ಪ್ರೋಗ್ರಾಮ್ ಹಾಕೊಂಡ್ರಲ್ಲ, ಆ ಪ್ರೋಗ್ ಹಾಂ
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ತುಂಬಾನೇ ಜನಗಳು ಇವಾಗ ಆಲ್ರೆಡಿ ಆಗಿದೆ ಸರ್. ನಿಮ್ಮ ಹುಬ್ಳಿ, ಧಾರವಾಡ, ಬಿಜಾಪುರ, ನಿಮ್ಮ ಗುಲ್ಬರ್ಗ, ಬೆಳಗಾಮು, ಬೆಳಗಾವಿ, ಗದಗ, ಯಾದಗಿರಿ, ಆಲ್ಮೋಸ್ಟ್ಲಿ ಮೂವತ್ತೊಂದು ಜಿಲ್ಲೆಯಿಂದನೂ ಅನೇಕ ತಾಲೂಕಿನಿಂದಲೂ ಈ ಒಂದು ಪ್ರೋಗ್ರಾಮಿಗೆ ವಿಸಿಟ್ ಮಾಡ್ಲಿಕ್ಕಿದ್ದಾರೆ ಸರ್.
ಹಾಂ ಹಾಂ ಹಾಂ
ಖಂಡಿತವಾಗಿ ಕೂಡ ವಿಸಿಟ್ ಮಾಡ್ಲಿಕ್ಕಿದ್ದಾರೆ. ಯಾಕೆಂದ್ರೆ ಅದೆಷ್ಟೋ ಟೋಕನ್ಗಳು ಇವಾಗ ಆಲ್ರೆಡಿ ಕೊಟ್ಟಾಗಿದೆ ಸರ್.
ಹಾಂ
ಆಲ್ಮೋಸ್ಟ್ ನೀವು ಇದರ ಬಗ್ಗೆ ಕಾಲ್ ಮಾಡಲಿಕ್ಕೆ, ಇದರ ಇದರ ಬಗ್ಗೆ ಎನ್ಕ್ವೈರಿಗೆ ನೀವು ಮೊನ್ನೆ ಕೂಡ ಕಾಲ್ ಮಾಡಿರಬೇಕು.
ಹ್ಞೂ ಅದಕ್ಕೆ ಈಗ ನಮಗೊಂದು
ಆಲ್ಮೋಸ್ಟ್ ನಾನು ಸ್ವಲ್ಪ ಬಿಸಿ ಇದ್ದೆ ಸರ್, ಕ್ಷಮಿಸಿ
ಹಾಂ ಮಾಡಿದ್ದೇನೆ. ಹೌದು ಹೌದು, ಇರಲಿ ಸರ್, ಇರಲಿ, ಓಕೆ.
ಸರ್. ಸರ್ ಹೇಳಿ ಸರ್, ಒಂದು ಒಳ್ಳೆ ಒಳ್ಳೆ ಒಂದು ಲಕ್ಕಿ ನಂಬರ್ ಹೇಳಿ ಸರ್.
ಹ್ಞೂ ಏನಿಲ್ಲ ಸರ, ಈಗ ಮತ್ತೀಗ
ನಿಮಗೆ ನಾನು ಒಂದು ಎರಡು ನಂಬರ್ ಕೊಡ್ತೇನೆ ಸರ್.
ಹಾಂ ಓಕೆ ಸರ್, ನೀವು ಅದನ್ನ ಮತ್ತೆ ಆಲ್ರೆಡಿ ಮತ್ತೆ ನಾವು ಅಮೌಂಟ್ ಅಲ್ಲೇ ಪೇ ಮಾಡೀವಿ.
ನೀವು ಆಲ್ರೆಡಿ ನಿಮಗೆ ಅವತ್ತೊಮ್ಮೆ ನಮ್ಮ ಶೋರೂಮ್ ವಿಸಿಟ್ ಮಾಡಿ ತುಂಬಾನೇ ಖುಷಿಯಾಗಿದೆ ಅಂತ ಅನಿಸ್ತಾ ಇದ್ದೇನೆ ನಾನು.
Okay, thank you sir, thank you.
ಅಲ್ಲ, ನಿಮಗೆ ತುಂಬಾ ಖುಷಿಯಾಗಿದೆ ಸರ್?
ಹಾಂ ಹೌದು, ಖುಷಿ ಖುಷಿಯಾಗಿದೆ ಸರ್, ಖುಷಿಯಾಗಿದೆ.
ಹೌದು, ಅವತ್ತು ನೀವು ಹೇಳಿದ್ರ ನಿಮ್ಮ ವ್ಯಾಪಾರ ನೋಡಿ ನನಗೇನೋ ಖುಷಿಯಾಗಿದೆ ಅಂತ.
ಹ್ಞೂ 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 ಹೌದು, ನಿಜ ಸರ್.
ನಿಮ್ಮ ಕಣ್ಣು ಮುಂದೆ ಒಂದು ಮೂರು ಗಾಡಿ ಡೆಲಿವರಿ ಮಾಡುವಾಗ ನಿಮಗೆ ಹೇಗೆ ಹೇಗೆ ಆಗಿದೆ ಹೇಳಿ?
ಹೌದು ಹೌದು, ನಿಜ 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 ರೀ, ಚೆನ್ನಾಗಿದೆ ಎಲ್ಲ.
ಅದೇ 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 ನಿಮ್ಮ ಕಣ್ಣು ಮುಂದೆನೇ ನಿಮಗೆ ಒಂದು ಎರಡು ಮೂರು ತಾಲೂಕು ಜಿಲ್ಲೆಗಳಿಂದ ವಿಸಿಟ್ ಮಾಡಿ ನೀವು ನೋಡಿದ್ರಲ್ಲ, ನೀವೇ ಶಾಕ್ ಆಗಿಬಿಟ್ಟಿದ್ದೀರಲ್ಲ.
ಹ್ಞೂ ಹ್ಞೂ ನಿಜ ನಿಜ ನಿಜ, ಹೌದು.
ಹಾಗೆ ನಿಮ್ಮ ಸಹಕಾರ ನನಗೆ ಯಾವಾಗ ಯಾವಾಗಲೂ ನಮಗೆ ಬೇಕು ಸರ್.
ಏ ಓಕೆ ಸರ್, ಮಾಡೋಣ, ಅದಕ್ಕೇನೈತಿ.
ಸರಿ ಸರ್, ಸರಿ ಸರ್. ಇದು ಸರ್ ನಿಮ್ದೊಂದು ಲಕ್ಕಿ ನಂಬರ್ ಎರಡು ಹೇಳಿ.
ಹ್ಞೂ ಹಾಂ, ನಮ್ದು ನಾನು ನಂಬರ್ ನಂಬರ್ ಹೇಳ್ಬೇಕ್ರಾ?
ಹಾಂ, ಒಂದು ಅಲ್ಲಲ್ಲ, ನಿಮಗೆ ಲಕ್ಕಿ ನಂಬರ್ ನಿಮಗೆ ನಾನು ಟೋಕನ್ ಕೊಡ್ತೇನೆ. ನಿಮ್ಮ ಹೆಸರಿಗೆ ಎರಡು ಗ್ಯಾರಂಟಿ ಕಾರ್ಡ್ ಗ್ಯಾರಂಟಿ ಕಾರ್ಡ್ ಕೊಡ್ತೇನೆ, ರಿಜಿಸ್ಟರ್ ಮಾಡಿ.
ಹಾಂ ಸರ್. ಹಾಂ ಓಕೆ ಸರ್, ಓಕೆ.
ಹ್ಞೂ ಹೇಳಿ.
ಹ್ಞೂ
ಒಂದು ಒಂದೂವರೆಯಿಂದ ಎರಡು ಸಾವಿರದ ಒಳಗಡೆ ನಿಮಗೆ ಯಾವ ನಂಬರ್ ಬೇಕು ಹೇಳಿ.
ಹೌದ್ರಾ?
ಹೌದು,
ಹಾಂ, ಈಗ ಈಗ ಪ್ರೆಸೆಂಟ್ ಎಲ್ಲಿ ಮಟ್ಟ ಟೋಕನ್ ಸೇಲ್ ಆಗ್ಯಾವ ಸರ್ ಈಗ?
ಆಲ್ಮೋಸ್ಟ್ಲಿ ಮಿಕ್ಸ್ ಅಂದರೆ ಒಂದರಿಂದ ಲೈನ್ಲಿ ಹೋಗಲಿಲ್ಲ, ಮಿಕ್ಸ್ ಆಗಿ ಒಂದು ಸಾವಿರದ ಮುನ್ನೂರು ಆಲ್ಮೋಸ್ಟ್ಲಿ ಕಳೆದಿದೆ ಸರ್.
ಹೌದು, ಹಾಂ ಮಿಕ್ಸ್ ಆಗಿದ್ದೀರಾ? ಹಾಂ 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 ಹಾಂ
ಸಾವಿರದ ಮುನ್ನೂರು ನಾನ್ನೂರು ಆಗ್ತಾ ಬಂದಿದೆ, ಒಂದೂವರೆಗೆ ಹತ್ರ ಹತ್ರ ಆಗ್ತಾ ಬಂದಿದೆ ಏನಿದ್ರು.
ಹಾಂ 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 ಹೌದ್ರಾ?
ಹೌದು ಸರ್, ಅಂದರೆ ಮಿಕ್ಸ್ ಆಗಿ ಹೋಗಿದೆ.
ಹ್ಞೂ
ನೀವು ಒಂದು ನಂಬರ್ ಹೇಳಿ, ನಾನು ಇದೇ ಇಲ್ಲ ಹೇಳ್ತೇನೆ.
ಹಾಂ ಹಾಂ ಹಂಗಾರೆ ಒನ್ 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 ಕೊಟ್ಬಿಟ್ರಿ ಹಂಗಾರೆ.
ಏ ಇಲ್ಲ ರೀ, ಅದೇನು ಎಲ್ಲರೂ ಹಂಗೇನೆ ಕೇಳ್ತಾರೆ ಒನ್ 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 ಅಂತ.
ತ್ರಿಬಲ್ ಒನ್.
ಇವಾಗ ಜಸ್ಟ್ ನಿಮ್ಮ ಜಸ್ಟ್ ಬೆಳಗಾವಿಯಿಂದ ಕಾಲ್ ಮಾಡಿ ಒಬ್ಬರು ಒನ್ ಒನ್ ಅಂತ ಕೇಳಿದರು, ಅವರಿಗೆ ನಾನೇ ಒಂದು ನಂಬರ್ ಕೊಟ್ಟುಬಿಟ್ಟೆ, ಎರಡು ನಂಬರ್.
ಹೌದ್ರಾ? ಹೌದ್ರಾ?
ನೀವೊಂದು ಒಳ್ಳೆ ನಂಬರ್ ಹೇಳಿ ಸರ್.
ಹಾಂ ಓಕೆ, ನೀವೇ ಸೆಲೆಕ್ಟ್ ಮಾಡಿ ಕೊಟ್ಬಿಡಿ ಸರ್, ನಮ್ಗೇನು ನಡೀತೈತಿ.
ನಾನು ನಿಮಗೆ ಹಾಗಾದ್ರೆ ಹೇಳ್ಬೇಕಾ?
ಹ್ಞೂ ನೀವೇ ನೀವೇ ಕಟ್ ಮಾಡಿ ಕೊಟ್ಬಿಡ್ರಿ.
ಹಾಗಾದ್ರೆ ನಿಮಗೆ
ಹ್ಞೂ
eight double one nine double one ಕೊಡ್ತೇನೆ.
ಓಕೆ ಸರ್, ಕೊಡಿರಿ.
ಓಕೆ ಸರಿ, eight double one nine double one.
ಹಾಂ, ಏಟ್ ಒನ್
ನನಗೆ ನಿಮ್ಮದು ಹೆಸರು ಹಾಗೆ ನಿಮ್ಮ ಇದು ನಂಬರ್ ಎಲ್ಲ ನನಗೆ ವಾಟ್ಸಪ್ ಮಾಡಿ ಹೋಗಲೇ.
ಅಲ್ಲ ಸರ್, ಈಗ ನೀವು ಟೋಟಲ್ ಮೆಂಬರ್ಸ್ ಎಷ್ಟಾಗ ಸರ್? ಮೂರು ಸಾವಿರ ಒಳಗೆ ಹೇಳ್ಬೇಕಾಗ್ತದಲ್ಲ
ಎರಡು ಸಾವಿರ ಟಾರ್ಗೆಟ್, ಆಲ್ಮೋಸ್ಟ್ ಎರಡು ಸಾವಿರ ಕಳೆಯುವ ಥರ ಇದೆ ನಮ್ಮ ಒಂದು ಒಂದು ಜನಗಳ ಒಂದು ಇದು ಏನು ಹೇಳ್ತಾರೆ ಅದಕ್ಕೆ, ಸಹಕಾರ ಸಹಕಾರ ಬೆಂಬಲ ನೋಡುವಾಗ ಒಂದು ಮೂರು ಸಾವಿರ ಹತ್ರ ಹತ್ರ ಆಗುವ ಚಾನ್ಸ್ ಇದೆ ಅಂತ ನಮಗೆ ಕಾಣ್ತಾ ಇದೆ.
ಟಾರ್ಗೆಟ್. ಹಾಂ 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 ಬೆಂಬಲ, ಹ್ಞೂ ಸಹಕಾರ. ಹ್ಞೂ
ಮತ್ತೆ ಹೇಳಲಿಕ್ಕಾಗಲ್ಲ, ಒಂದು ವಾರ ಒಂದು ಒಂದ ಮೂರು ಸಾವಿರ ಕಳೀಲಿಕ್ಕೂ ಆಗಿ ಆಗ್ಬೋದು, ಹೇಳಲಿಕ್ಕಾಗಲ್ಲ.
ಹಾಂ ಓಕೆ ಸರ್ ಮತ್ತೆ ಇದು ನಮ್ಗೆ ಏಟ್ ಒನ್
ನಿಮಗೆ ಒಂದೇ ಒಂದು ಮೊನ್ನೆ ನೋಡಿ, ನಿನ್ನೆ ಮೊನ್ನೆ ಪೋಸ್ಟರ್ ಹಾಕಿದ ಒಂದೇ ದಿನದಲ್ಲಿ ನಮಗೆ ಯೂಟ್ಯೂಬಿಂದ ಬರೀ ಆರುನೂರ ಐವತ್ತು ಟೋಕನ್ಗಳು ಒನ್ ಟೈಮಲ್ಲಿ ಹೋಗಿದೆ ಯೂಟ್ಯೂಬಿಂದ ಸಬ್ಸ್ಕ್ರೈಬ್ಸ್ಗಳು ಒಂದೇ ದಿನದಲ್ಲಿ.
ಅಬ್ಬಬ್ಬಬ್ಬ ಬ ಏ ಭಾಳ ಖುಷಿ ಆಯ್ತು ರೀ ಹಂಗಾರೆ.
ಹೌದು, ಮತ್ತೆ ಇವತ್ತು ನಾನು ಸ್ವಲ್ಪ ಸಂಡೇ ಬಿಸಿ ಇದೆ, ಇವತ್ತು ತುಂಬ ಕಾಲ್ಗಳು ಬಂದಿದೆ, ಹಾಗೆ ಒಬ್ಬೊಬ್ಬರಿಗೆ ಮಾಡ್ತಿದ್ದೆ, ನಿಮಗೆ ಕೂಡ ಮಾಡ್ತಿದ್ದಲ್ಲ ಹಾಗೆ.
ಬಿ ಹ್ಞೂ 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 ಅಲ್ಲ ಸರ್, ಈಗ ಏಟ್ ಒನ್ ಅಂತಂದ್ರೆ ಮತ್ತೆ ಎಂಟು ಸಾವಿರದಾಗ ಲೆಕ್ಕ ಆಗತ್ತನ ಅದು?
ಆಗಲಿ ಸರ್, ಈ ಹುಬ್ಳಿಯಲ್ಲಿ ಹುಬ್ಳಿ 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 ಹುಬ್ಳಿಯಲ್ಲಿ ಯಾರನ್ನ ಮರೆತು ನಿಮ್ಮನ್ನು ಮರೀಲಿಕ್ಕಿಲ್ಲ ಸರ್.
ಏ ಎಂಥ ಮಾತು ಹೇಳ್ಬಿಟ್ಟು ಸರ, thanks ರೀ.
<laughs> Welcome welcome sir. Sir, ನಾನು ನಿಮಗೆ ಇದರ ಡೀಟೇಲ್ ವಾಟ್ಸಪ್ ಮಾಡ್ತೇನೆ ನೋಡಿ.
ಹಾಂ ಹಾಂ ಓಕೆ ಸರ್, ಮಾಡಿ ಸರ್ ಮಾಡಿ.
ಓಕೆ ಸರ್. ಸರ್ ನಿಮ್ಮ ಹೆಸರು ಮರೆತು, ಹನುಮಂತ್ ಅಲ್ಲ?
ಹ್ಞೂ ಓಕೆ. ಹಾಂ ಹನುಮಂತ್ ರೀ.
Full name
ಹಾಂ Hanumanth Hanavala.
Hanumanth Hanaval.
Hanavala.
Okay sir, thank you sir, thank you very much.
Okay okay sir, ಹ್ಞೂ ಓಕೆ.
Okay.